ಹಾಯ್ ಸರ್, ನಮಸ್ಕಾರ.
ಸರ್, ನಮಸ್ಕಾರ.
ನಿಮ್ಮ ಹೆಸರು?
ಚಂದನ್ ಅಂತ.
ಸರ್, ಎಲ್ಲಿಂದ ಬರ್ತಾರೆ?
ಸರ್, ನಮ್ದು ಮೂಲತಃ ತುಮಕೂರು.
ಓಕೆ ಸರ್, ಈಗ ಈ ಒಂದು ಎಕ್ಸ್ಪೋ ಅಂದ್ರೆ trade
International Trade Fair 2026 Bengaluru Palace Ground ಅಲ್ಲಿ ನಡೀತಾ ಇದೆ.
ಓಕೆ, ಈ ಒಂದು ಎಕ್ಸ್ಪೋನಲ್ಲಿ ನಾನು ನಿಮ್ಮ ಒಂದು ಕಿಯೋಸ್ಕ್ ನೋಡಿದೆ. ಸೊ ಡ್ರೋನ್ ಸರ್ವಿಸ್ ಮತ್ತೆ ಬೇರೆ ತರ ಅಗ್ರಿಕಲ್ಚರ್ ರಿಲೇಟೆಡ್ ಸರ್ವಿಸ್, ಅದ್ರ ಬಗ್ಗೆ ಸ್ವಲ್ಪ ಎಕ್ಸ್ಪ್ಲೈನ್ ಮಾಡ್ತೀರಾ?
ಸರ್, ನಮ್ದು ಸರ್ವಿಸ್ ಬಂದು ನಮ್ಮ ಕಲ್ಪಕೃಷಿ ಅಂತ ಹೇಳಿ ನಮ್ದೇ ಒಂದು ಕಂಪ್ನಿ ಇದೆ. ನಮ್ಮ ಕಂಪ್ನಿಲಿ ಎಲ್ಲ ಎಕ್ಸ್ಪರ್ಟೀಸು ಮತ್ತೆ ಅಗ್ರಿ ಸೊಲ್ಯೂಷನ್ಸ್ ಕೊಡ್ತೀವಿ. ಲೈಕ್ ನಮ್ಮ ಕಂಪ್ನಿನಲ್ಲಿ ಮೂರ್ ವೇರಿಯಂಟ್ ಸರ್ವಿಸಸ್ ಇದೆ. ಒಂದು, ನಾವು ಪ್ರಾಡಕ್ಟ್ಸ್ ನ ಪುಷ್ ಮಾಡ್ತೀವಿ. ಇನ್ನೊಂದು, ನಮ್ದೇ ಆದಂತ ಆಪ್ ಇದೆ ಕಲ್ಪ ಕೃಷಿ ಅಂತ ಹೇಳಿ, ನೀವು ಪ್ಲೇ ಸ್ಟೋರ್ ಅಲ್ಲಿ ನೋಡ್ಬೋದು. ಅಂಡ್ ನಮ್ಮಲ್ಲಿ ಅಗ್ರಿಕಲ್ಚರ್ ಲ್ಯಾಂಡ್ ಡೆವಲಪ್ಮೆಂಟ್ ಸರ್ವಿಸಸ್ ಕೊಡ್ತೀವಿ. ಇವತ್ತಿನ ದಿನ ಎಷ್ಟೋ ಜನ ರೈತರು, ರೈತರು ಮಕ್ಕಳು ಇವತ್ತು ಉದ್ಯಮಗಳು ಮಾಡ್ಕೊಂಡು ಅವರು ಬೆಳೆದಂತ ರೈತರುಗಳ ಜಾಗದಲ್ಲಿ ಅವ್ರು ಇರ್ತಾ ಇಲ್ಲ. ಇವತ್ತಿನ ದಿನ ಬೆಂಗಳೂರಲ್ಲಿ 10, 15, 20, 30 ಸಾವಿರ ಕೆಲಸ ಮಾಡ್ತಾ ಇದ್ದಾರೆ. ಬಟ್ ಅದೇ ಹಳ್ಳಿಲಿ ಇವತ್ತು ಎಷ್ಟೋ ಜನ ಟೆಕ್ಕಿಗಳು ಮತ್ತೆ ವರ್ಕ್ ಮಾಡ್ತಾ ಇರೋ ಜನ ಹೋಗಿ ಅವರ ಹಳ್ಳಿಗೆ ಮತ್ತೆ ಆ ಫಾರ್ಮ್ ನ ಡೆವಲಪ್ಮೆಂಟ್ ಮಾಡ್ತಾ ಇದಾರೆ. ಅಂತವ್ರಿಗೆ ನನ್ ಸಲಹೆ ಏನು ಅಂದ್ರೆ, ನಮ್ಮಂತ ಕಂಪ್ನಿಗಳಿದಾವೆ, ನಮ್ಮನ್ನ ನೇರವಾಗಿ ಕಾನ್ಸಂಟ್ರೇಟ್ ಮಾಡಿ ಕನೆಕ್ಟ್ ಮಾಡ್ಕೊಳ್ಳಿ. ನಮ್ಮಲ್ಲಿ ಸಾಯಿಲ್ ಟೆಸ್ಟಿಂಗ್ ಮಾಡಿ ಯಾವ ರೀತಿ ನೀವು ಬೆಳೆ ಬೆಳಿಬೇಕು, ಯಾವ ಬೆಳೆ ಬೆಳೆದ್ರೆ ನಿಮ್ಗೆ ಒಳ್ಳೆ ಫಲವತ್ತತೆ ಸಿಗುತ್ತೆ, ಮತ್ತೆ ಯಾವ ಬೆಳೆಯಿಂದ ಎಷ್ಟು ಆದಾಯ ಪಡಿಬಹುದು ಅಂತ ನೇರವಾಗಿ ನಮ್ಮಿಂದ ಡಿಸ್ಕಸ್ ಮಾಡ್ಬೋದು. ಮತ್ತೆ ನಿಮ್ಗೆ ಯಾವುದೇ ಆದಂತ ಸಾಯಿಲ್ ಟೆಸ್ಟಿಂಗ್ ಮಾಡಿ ಮತ್ತೆ ಪ್ಲಾಂಟೇಶನ್, ನಮ್ಮಲ್ಲೇ ಆಗ್ರೋನಮಿಸ್ಟ್ ಇದಾರೆ, ನಿಮ್ಗೆ ಎಂಡ್ ಟು ಎಂಡ್ ಸೊಲ್ಯೂಷನ್ಸ್ ಕೊಡ್ತಾರೆ. ಮತ್ತೆ ಅದರಿಂದ ಡೆವಲಪ್ಮೆಂಟ್ ಯಾವ ರೀತಿ ಮಾಡಬೇಕು, ಮತ್ತೆ ಡೆವಲಪ್ಮೆಂಟ್ ಆದ್ಮೇಲೆ drip irrigation, drip automation services, fencing services, one roof under ಎಲ್ಲಾ ಅಗ್ರಿ ಸರ್ವಿಸಸ್ ನ ನಾವು ಕೊಡ್ತಾ ಇದ್ದೀವಿ. ನಮ್ಮ ಟೀಮ್ ಕಲ್ಪ ಕೃಷಿನಲ್ಲಿ ಎಲ್ಲಾ ರೀತಿ ಕ್ಲೈಂಟ್ಸ್ ಕೂಡ ಇದ್ದಾರೆ. ನಮ್ಮಲ್ಲಿ NRIs ಮತ್ತೆ HNIs clients ಕೂಡ ಇದ್ದಾರೆ. ಅಂತವ್ರದ್ದು ನಾವು ಫಾರ್ಮ್ ಲ್ಯಾಂಡ್ ಕೂಡ ಡೆವಲಪ್ಮೆಂಟ್ ಮಾಡ್ತೀವಿ. ಆ ಫಾರ್ಮ್ ಲ್ಯಾಂಡ್ ಅಲ್ಲಿ ಅವರು ಅವರ ರಿಟೈರ್ಡ್ ಟೈಮ್ ಅಲ್ಲಿ ಇಲ್ಲಿ ಬಂದು ಸೆಟ್ಲ್ ಆಗೋದಕ್ಕೆ ಅವ್ರಿಗೆ ಮಡ್ ಹೌಸ್ ಕನ್ಸ್ಟ್ರಕ್ಷನ್, ಈ ರೀತಿ ಸರ್ವಿಸಸ್ ಕೂಡ ಇದೆ. ನಮ್ಮ ಕಲ್ಪಕೃಷಿ ಆಪ್ ನಿಮ್ಗೆ ಪ್ಲೇ ಸ್ಟೋರ್ ಅಲ್ಲಿ ಅವೈಲಬಿಲಿಟಿ ಇದೆ. ನಿಮ್ಗೆ ಅದರಲ್ಲಿ ನಾವು AI integration app ಕೊಟ್ಟಿದ್ದೀನಿ. ಇವತ್ತಿನ ದಿನ ಎಷ್ಟೋ ಜನ ನೋಡ್ಬೋದು AI ಅನ್ನೋದು ಯಾವ ರೀತಿ ಬೂಮ್ ಆಗ್ತಾ ಇದೆ ಅಂತ. ಈ AI ನ ಯಾವ ರೀತಿ ಯುಟಿಲೈಸ್ ಮಾಡ್ತಾ ಇದೀವಿ ನೀವು ಅಗ್ರಿಯಲ್ಲಿ ಅಂತ ನೀವು ನಮ್ಮ ಆಪ್ ನ ಡೌನ್ಲೋಡ್ ಮಾಡ್ಕೊಂಡು ನೋಡ್ಬೋದು. Thank you. ಈ ಕೆಳಗಡೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಯಾವುದೇ ಕೃಷಿ ಸಂಬಂಧಪಟ್ಟ ಮಾಹಿತಿ ಮತ್ತು ವಿಚಾರಗಳಿಗೆ ನಮ್ಮ ಟೀಮ್ ಕಲ್ಪ ಕೃಷಿನ ಕನೆಕ್ಟ್ ಮಾಡ್ಕೊಳ್ಳಿ.
ಸರ್, ನಿಮ್ಮ ನಂಬರ್ ಹೇಳ್ಬಿಡ್ತೀರಾ ಹಾಗೆ?
8088841428.